ಹಲೋ ಎವರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನಲ್ಲಿ ಡೈರೆಕ್ಟಾಗಿ ಮಾತಾಡ್ತಾ ಇದ್ದೆ, ಅಲ್ಲಿ ವಾಯ್ಸೇ ರೆಕಾರ್ಡ್ ಆಗಿಲ್ಲ, ನೀಟಾಗಿ ಕೇಳಿಸೇ ಇರಲಿಲ್ಲ. ಏನೇನೋ ಹೇಳ್ತಾ ಇದ್ದೆ ನಿಮಗೋಸ್ಕರ, ನಾನು ಅದನ್ನು ಸಹ ಶೇರ್ ಮಾಡ್ಕೊತಾ ಇದ್ದೆ. ಇವತ್ತು ಅಮ್ಮ ಸ್ವಲ್ಪ ಬೀನ್ಸ್ ಕಾಳನ್ನ ಸಹ ತೊಗೊಬಂದಿರೋ, ನೈಟ್ ಮುದ್ದೆ ಮಾಡಿ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಆ ಸಾಂಬಾರು ರೆಸಿಪಿನೂ ಸಹ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಗೆಡ್ಡೆಕೋಸೆಲ್ಲ ನಾನು ನೀಟಾಗಿ ಎರೆದು ಇಟ್ಕೊಂಡಿದ್ದೆ. ಮಣೆ ಮೇಲೆಲ್ಲ ಎರೆಯೋದಕ್ಕೆ ಹೋಗೋದಿಲ್ಲ, ಇವಾಗ ನೀ ತೊಗೊಂಡಿರೋದಲ್ವ, ಸ್ಟಾರ್ಟಿಂಗ್ ತಗೊಂಡಾಗ ತುಂಬಾ ಕೇರ್ ಮಾಡ್ತೀವಿ ಅಂತ ನನಗೂ ಗೊತ್ತಲ್ಲ, ಅದಕ್ಕೆ ಎಕ್ಸ್ಟ್ರಾ ಎರ್ಕೊಂಡು ಆಮೇಲೆ ಮಣೆ ಮೇಲೆ ಕಟ್ ಮಾಡ್ಕೊತೀನಿ. ಈಗ ಒಂದು ಎರಡಷ್ಟು ಗೆಡ್ಡೆಕೋಸನ್ನ ಮನೆಯಲ್ಲೇ ಬೆಳೆದಿರೋದು ಇದು, ಆಲೂಗೆಡ್ಡೆ ತೊಗೊಂಬಂದಿರೋದು. ಆಲೂಗೆಡ್ಡೆ ಎಲ್ಲ ಮೇಲೆ ಸಿಪ್ಪೆ ಏನು ಏರಿರಲಿಲ್ಲ, ನಾನು ಹಂಗೆ ಹಾಕ್ಕೊತೀನಿ. ನೀಟಾಗೆಲ್ಲ ಮಣ್ಣೆಲ್ಲ ತೊಳೆದು ಈಗ ಎರಡರಷ್ಟು ಆಲೂಗೆಡ್ಡೆ, ಎರಡು ಗೆಡ್ಡೆಕೋಸನ್ನು ಸಹ ಕಟ್ ಮಾಡಿ ಸೈಡಲ್ಲಿ ತಿಡ್ಕೊತಾ ಇದ್ದೀನಿ. ನಾನು ಊರಿಗೆ ಹೋಗೋ ಮುಂಚೆನೇ ಈ ಥರ ಸಾಂಬಾರೇ ರೆಡಿ ಮಾಡೋದು, ದೋಸೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಮ್ಮಂಗೂ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತಲ್ಲ ಅಂತ. ಮೇಲೆ ಪಾಟಲ್ಲಿ ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನ ಹಾಕ್ಕೊಂಡಿದ್ವಿ. ಪಾಪಕ್ಕೆ ಪಾಲಕ್ ಸೊಪ್ಪು ಅಂತ, ಪಾಪಕ್ಕೆ ಸ್ವಲ್ಪ ಜ್ವರ ಇರೋದ್ರಿಂದ ಶೀತ ಏನಾದರೂ ಆಗುತ್ತೆ ಅಂತ ಸೊಪ್ಪೇನು ತಿನ್ಸೋಕೆ ಹೋಗಲಿಲ್ಲ. ಆದರೆ ಸೊಪ್ಪು ಒಳ್ಳೆಯದು. ಇಲ್ಲಿ ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ದಪ್ಪ ದಪ್ಪ ಕಟ್ ಮಾಡಿ ಇಟ್ಕೊಂಡ್ರೆ ಕಲಸೋಗಲ್ಲ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಲ್ಲಿ. ಇವಾಗ ಒಂದು ಜಾರಿಗೆ ಒಂದು ಬೆಳ್ಳುಳ್ಳಿ, 3 ಟೊಮೊಟೊ ಮತ್ತು 2 ಈರುಳ್ಳಿ ಮತ್ತು ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ 1.5 ಸ್ಪೂನಷ್ಟು ಖಾರ ಪುಡಿ, 3 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ಆಮೇಲೆ ಒಂದು 2 ತುಂಡಷ್ಟು ಚಕ್ಕೆನ ಸಹ ಹಾಕ್ಕೊತಾ ಇದ್ದೀನಿ ನಾನು. ಚಕ್ಕೆ ಪುಡಿ ಖಾಲಿಯಾಗಿ ಹೋಗ್ಬಿಟ್ಟೆ, ಅದಕ್ಕೋಸ್ಕರನೇ ಕರೆಂಟ್ ಸ್ವಲ್ಪ ಹೋಗಿತ್ತು. ಅಷ್ಟರೊಳಗಡೆ ಕಾಳೆಲ್ಲ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಅಮ್ಮ ಕಾಳು ಮತ್ತು ಬೀನ್ಸೆಲ್ಲ ಸುಳಿದಿಟ್ಟು ಫ್ರಿಜ್ಜಲ್ಲಿ ಕವರಲ್ಲಿ ಕಟ್ಟಿಟ್ಟು ಹೋಗಿದ್ರು. ಈಗ ಅದೇ ಒಂದು ಬಾಣಲಿಗೆ ನಾನು ಸ್ವಲ್ಪ ನೀರು ಹಾಕಿ ನೆನೆ ಹಾಕ್ತಾಯಿದ್ದೀನಿ. ಏನೇ ಆದರೂ ಸ್ವಲ್ಪ ಹೊತ್ತು ನೆನೆ ಹಾಕಿದ್ರೆ ಮಣ್ಣೇನಾದರೂ ಇದ್ದರೆ ಬಿಟ್ಕೊಂಡ್ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಅನಿಸುತ್ತೆ ತರಕಾರಿ. ಇವಾಗ ಸ್ಟವ್ ಆನ್ ಮಾಡಿಕೊಂಡು ನಾನು ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಇದೇನಾದ್ರು 2-3 ವಿಷಲ್ ಕೂಗ್ಸೋಕೆ ಹೋದ್ರು ಬಿಟ್ಟರೆ ಪಾಯಸ ಆಗೋಗ್ಬಿಡುತ್ತೆ. ವಿಷಲ್ ಒಂದು ಬರ್ತಾ ಇದ್ದಂಗೆ ನಾವು ಇದನ್ನು ಆಫ್ ಮಾಡಿಬಿಡ್ಕೋಬೇಕು ಸಾಂಬಾರನ್ನ. ಈಗ ಕುಕ್ಕರ್ನ ಇಟ್ಕೊಂಡು ಒಂದು 2-3 ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಈ ಆಯಿಲ್ ಬಾಟಲ್ ನೋಡಿ ನಮ್ಮ ಅತ್ತೆ ಏನಂತಾರೆ ಗೊತ್ತಾ, ಯಾವ ಕಾಲಕ್ಕೆ ಇದರಲ್ಲಿ ಎಣ್ಣೆ ಬೀಳೋದು ಅಂತ ಹೇಳ್ತಾಯಿದ್ರು ಅವತ್ತು. ತುಂಬಾ ನಗಾಡಿದ್ದೀನಿ ಅವತ್ತು. ಇವಾಗ ಸ್ವಲ್ಪ ಗಂಟ್ಲು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವಾಯ್ಸ್ ಒಂಥರ ಕೇಳಿಸ್ತಾ ಇರ್ಬೋದು ನಿಮಗೆ, ಡಿಸ್ಟರ್ಬ್ ಆದರೆ ಸಾರಿ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಒಂದು 10 ನಿಮಿಷ ಡ್ರೈ ಮಾಡ್ಕೊತಾ ಇದ್ದೀನಿ. ನೀವೇ ನೋಡ್ತಾ ಇರ್ಬೋದು. ಇವಾಗ ಸ್ವಲ್ಪ ತರಕಾರಿ ಇರ್ಬೋದು, ಸೊಪ್ಪೆಲ್ಲ ಹಚ್ಚಿಸ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ಎಣ್ಣೆಲಿ ನಾವು ಚೆನ್ನಾಗಿ ಡ್ರೈ ಮಾಡ್ಕೊಬೇಕು. ಎಷ್ಟು ಚೆನ್ನಾಗಿ ಎಣ್ಣೆಲಿ ಕಾಳು ತರಕಾರಿ ಎಲ್ಲ ಡ್ರೈ ಆಗುತ್ತೋ ಅಷ್ಟು ಸಾಂಬಾರಿಗೆ ರುಚಿ ಕೊಡುತ್ತೆ ಅಂತಲೇ ಸಹ ಹೇಳ್ಬೋದು. ಮನೇಲೇ ಬೆಳೆದಿರೋ ತರಕಾರಿಯಿಂದ ಸಾಂಬಾರು ಸೂಪರಾಗಿ ಆಗಿಬಿಡುತ್ತೆ. ಫ್ರಿಜ್ಜಲ್ಲಿ ಇಡೋಕೆ ಹೋಗೋದಿಲ್ಲ ನಾವು, ಆವಾಗಲೇ ಕಟ್ ಮಾಡ್ಕೊಂಬಂದು ತೊಗೊಬಂದು ಈ ಥರ ಸಾಂಬಾರನ್ನ ರೆಡಿ ಮಾಡ್ಕೊತೀನಿ. ಮೇಲೆ ಸಬ್ಸಿಗೆ ಸೊಪ್ಪಿರ್ಬೋದು, ಪಾಲಕ್ ಸೊಪ್ಪೆಲ್ಲ ಮೇಲೆ ಪಾಟಲ್ಲಿ ಬೆಳ್ಕೊಂಡಿದ್ದೀವಿ. ಅದಕ್ಕೋಸ್ಕರನೇ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತೆ. ಮನೆಗೆ ಈಗ ತರಕಾರಿ ರೇಟ್ ಜಾಸ್ತಿ ಇರೋದ್ರಿಂದ ಮೇಲೆ ಎಲ್ಲ ಅಮ್ಮ ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ, ಅದಕ್ಕೊಂದು ತುಂಬಾ ಹೆಲ್ಪ್ ಆಗ್ತಾಯಿದೆ. ಪಾಪಕ್ಕೆ ಸೊಪ್ಪಾಗಿರ್ಬೋದು, ಮನೆಯಿಂದ ಬೀನ್ಸು ಎಲ್ಲನೂ ಹಾಕ್ಕೊಂಡಿದ್ದೀವಿ. ಒಂದು ಸಲ ನಿಮಗೆ ವೀಡಿಯೋ ಮಾಡಿ ಸಹ ತೋರಿಸ್ತೀನಿ. ಇದು 10 ನಿಮಿಷ ಡ್ರೈ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಕಾಳನ್ನ ಹಾಕ್ಕೊಬೇಕು. ಕಾಳು ಹಾಕೊಂಡ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಕಾಲ ಚೆನ್ನಾಗಿ ಇದನ್ನು ಒಗ್ಗರಣೆಯಲ್ಲಿ ಡ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ಇದು ಈ ಥರ ಸಾಂಬಾರು ಮಾಡಿದ್ರೆ ನಮ್ಮ ಮನೇಲಿ 2 ಟೈಮ್ಗೆ ಪೂರ ಖಾಲಿನೇ ಆಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಮುದ್ದೆಗಂತೂ ತುಂಬಾ ಕಾಂಬಿನೇಷನ್ ಆಗಿರೋ ಸಾಂಬಾರು ಅಂತಲೇ ಸಹ ಹೇಳ್ಬೋದು. ಇವಾಗ ಚೆನ್ನಾಗಿ ಡ್ರೈ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಸ್ವಲ್ಪ ಕಾಲು ಭಾಗ ಅಷ್ಟು ಕಾಳು ಸಹ ಬೆಂದಿದೆ. ಇವಾಗ ಖಾರ ರುಬ್ಕೊಂಡು ಎತ್ತಿಟ್ಕೊಂಡಿದ್ನಲ್ಲ, ಅದನ್ನು ಸಹ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ. 80 ರೂಪಾಯಿ ಕೆಜಿ ಅನಿಸುತ್ತೆ ಈ ಥರ ಕಾಳು. ಈ ಕಾಳು ಹೆಸರು ನನಗೆ ಮರ್ತೇ ಹೋಗ್ಬಿಡುತ್ತೆ. ಈಗ ಎಷ್ಟು ಬೇಕಷ್ಟು ನಾವು ನೀರು ಹಾಕ್ಕೊಂಡು ಒಂದೇ ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಂಬಾರು ಸಹ ರೆಡಿಯಾಗಿ ಹೋಗ್ಬಿಡುತ್ತೆ. ನಾನು ಆದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅಷ್ಟರೊಳಗಡೆ ಪಾಪುಗೆ ಇವಾಗ ನಾನು ಸ್ನಾನ ಮಾಡಿಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವಾಗ ನಾನು ಡೈರೆಕ್ಟಾಗಿ ಮಾತಾಡೋಕೆ ಹೋಗ್ತೀನಿ ಆವಾಗ ವಾಯ್ಸೇ ಕೇಳಿಸಿರೋದಿಲ್ಲ. ತುಂಬಾ ಲೇಟಾಗಿ ಸ್ನಾನ ಮಾಡಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇವಾಗ ಸೋಲಾರಲ್ಲಿ ನೀರು ಕಾದಿರೋದ್ರಿಲ್ವಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನ ಸ್ವಲ್ಪ ಹೊತ್ತು ಬಿಸಿಲು ಬಂದಿತ್ತು, ಆದರೆ ಸ್ವಲ್ಪ ನೀರು ಕಾದಿತ್ತು. ಪಾಪು ಸಹ ಮಲಗಿಸಿ ಅಮ್ಮನೂ ಸಹ ಬಂದು ಪಾಪುಗೂ ಸರಿ ಎಲ್ಲ ತಿನ್ನಿಸಿ ನಾವು ಸ್ವಲ್ಪ ಟೀನ ಮಾಡಿಕೊಂಡು ಮನೆಯವ್ರಿಗೆಲ್ಲ ಮುದ್ದೆನ ಮಾಡ್ಕೊತಾ ಇದ್ದೀನಿ. ನನಗೆ ಚಿಕ್ಕದಾಗಿ ಕಟ್ಕೊತಾ ಇದ್ದೀನಿ. ತುಂಬಾ ಸ್ಮೂತಾಗಿ ತುಂಬಾ ಚೆನ್ನಾಗಿ ಮುದ್ದೆನೂ ಸಹ ರೆಡಿ ಆಯಿತು. ಇವತ್ತಿಂದು ಊಟನೂ ಸಹ ಆಯಿತು. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ದೋಸೆನ ರೆಡಿ ಮಾಡ್ಕೊಳ್ಳೋಣ ಅಂತ ಹಿಟ್ಟೆಲ್ಲ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ. ನಾನು ದೋಸೆಗೆ 3 ಲೋಟ ಅಕ್ಕಿಗೆ 1 ಲೋಟ ಅವಲಕ್ಕಿ, 1 ಲೋಟ ಉದ್ದಿನ ಬೇಳೆನ ಹಾಕ್ಕೊಂಡು ಬೆಳಗ್ಗೆ ನೆನೆಸಿರೋದ್ರಿಂದ ತುಂಬಾ ಈಸಿಯಾಗಿ ಹೋಗ್ಬಿಡುತ್ತೆ. ಅಷ್ಟೇ ಚೆನ್ನಾಗಿ ದೋಸೆನೂ ಸಹ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Take care, bye.